ಮಾಜಿ ಸಚಿವ ಹರತಾಳು ಹಾಲಪ್ಪ ಅವರ ಜನ್ಮದಿನವನ್ನು ಅರ್ಥಪೂರ್ಣವಾಗಿ ಆಚರಿಸಲು ನಿರ್ಧರಿಸಲಾಗಿದೆ ಎಂದು ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ, ಬಿಜೆಪಿ ಮುಖಂಡ ರತ್ನಾಕರ್ ಹೊನಗೋಡು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಾರ್ಚ್ ಏಳರಂದು ಹರತಾಳು ಹಾಲಪ್ಪ ಅವರ ಜನ್ಮದಿನವನ್ನು ಸಮಾಜಮುಖಿ ಕಾರ್ಯಗಳ ಮೂಲಕ ಆಚರಣೆ ಮಾಡಲಾಗುತ್ತಿದೆ. ಆಡಂಬರದ ಜನ್ಮದಿನವನ್ನು ಆಚರಿಸಿಕೊಳ್ಳಲು ಇಷ್ಟಪಡದ ಅವರು ಆ ದಿನದಂದು ವಿಶೇಷ ಪೂಜೆ ಸಲ್ಲಿಸಿ ವಿವಿಧ ಗೋಶಾಲೆಗಳಿಗೆ ಮೇವು ವಿತರಿಸಲಾಗುವುದು ಎಂದು ಅವರು ಹೇಳಿದರು.
ನಮ್ಮ ಮಾಜಿ ಸಚಿವರು ಮತ್ತು ನಮ್ಮ ಪಕ್ಷದ ರಾಜ್ಯ ಉಪಾಧ್ಯಕ್ಷರಾದಂಥ ಹಾಲಪ್ಪನವ್ರದ್ದು ಹುಟ್ಟಿದಹಬ್ಬ ಇದೆ. ಅದರ ಅಂಗವಾಗಿ ಇವತ್ತು ಎಲ್ಲ ಕಡೆನೂ ಒಂದು ಮೀಟಿಂಗ್ ಕರೆದಿದ್ದಾರೆ. ಮತ್ತು ಇಲ್ಲಿ ನಮ್ಮ ಭಾಗದಲ್ಲಿ ಈ ಎರಡು ಶಕ್ತಿ ಕೇಂದ್ರದ ಪರವಾಗಿ ನಾವು ಇಲ್ಲೊಂದು ಪ್ರೆಸ್ ಮೀಟ್ ಮಾಡಿ ಒಂದು ಮೀಟಿಂಗ್ ಮಾಡೋಣ ಅಂತ ಇದ್ದೀವಿ. ಏನು ಅಂದರೆ, ಅವ್ರು ಭಾಳ ಅಧಿಕಾರ ಇದ್ದಾಗಲಿಂದ ಇದ್ದಾಗಲೂ ಅಷ್ಟೇ, ಇಲ್ದಾಗಲೂ ಅಷ್ಟೇ, ಈ ಹುಟ್ಟಿದಹಬ್ಬ ಇಂಥವನ್ನೆಲ್ಲ ಭಾಳ ವಿಜೃಂಭಣೆ ಆಗಲಿ ಅಥವಾ ಅದಕ್ಕೆ ಭಾಳ ಅಡಂಬ ಆಡಂಬರ ಮಾಡೋದಾಗಲಿ ಆ ಥರದ್ದು ಯಾವತ್ತೂ ಮಾಡಿದಾರಲ್ಲ. ಮತ್ತು ಅದನ್ನು ಅವರು ಅವ್ರಿಗೆ ಅದು ಇಷ್ಟನೂ ಆಗಲ್ಲ. ಆ ಕಾರಣಕ್ಕೋಸ್ಕರ ಈಗಲೂ ನಮಗೆ ಗೊತ್ತಿಲ್ಲ, ಅವರು ಬೆಂಗಳೂರಲ್ಲೇ ಇದ್ದಾರೆ. ನಮಗೆ ಅವರು ಮೊನ್ನೆ ನಿನ್ನೆ ತನಕ ಗೊತ್ತಿಲ್ಲ. ನಂಗೆ ನಿನ್ನೆ ನಮ್ಮ ತಾಲೂಕಿನ ಕಮಿಟಿಯವರಿಲ್ಲ ಹಿಂಗೆ ಹುಟ್ಟಿದಹಬ್ಬ ಐತೆ, ಅದಕ್ಕೇನೋ ಒಂದು ಮೀಟಿಂಗ್ ಕರೆಯೋಣ ಅಂತ ಹೇಳಿದ ಮೇಲೆ ಗೊತ್ತಾಯಿತು. ಯಾಕಂದರೆ ಅವರಂತೂ ಯಾರಿಗೂ ಗಮನಕ್ಕೂ ತರಲ್ಲ. ಅವರು ಯಾರು ಹೋಗಿ ಅವತ್ತಿನ ದಿವಸ ಹೋಗಿ ಯಾರು ವಿಶ್ ಮಾಡಿದ್ರೆ ಹೌದಾ ಅಂತ ಖುಷಿ ಪಡ್ತಾರೆ. ಅಷ್ಟು ಬಿಟ್ಟರೆ ಹುಟ್ಟಿದಹಬ್ಬಕ್ಕೋಸ್ಕರನೇ ಎಲ್ಲೋ ಒಂದು ಕಡೆ ಭಾಳ ಆಡಂಬರ ಮಾಡೋದು ಅಥವಾ ನಮಗೆ ಇದೇ ರೀತಿ ಆಗಬೇಕು ಅನ್ನೋದು ಇದಿಲ್ಲ. ಏನಿದ್ರು ಕೆಲಸ, ಅಭಿವೃದ್ಧಿ ಕ್ಷೇತ್ರದ ಬಗ್ಗೆ ಯಾವಾಗಲೂ ಚಿಂತನೆ ಮಾಡ್ಕೊಂಡು ಬಂದರು. ಅಂಥ ಒಬ್ಬ ನಾಯಕರು ನಾಯಕರಿಗೆ ಇವತ್ತು ನಮ್ಮ ಈ ಎರಡು ಶಕ್ತಿ ಕೇಂದ್ರ ಪರವಾಗಿ ನಾವೇನು ಮಾಡಿದ್ವಿ ಅಂದರೆ, ಒಂದು ಏಳನೇ ತಾರೀಕು ಬೆಳಗ್ಗೆ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಮತ್ತು ಅವರ ಅಭಿಮಾನಿಗಳು ಸೇರಿ ಇಲ್ಲಿ ರಂಗನಾಥ ದೇವಸ್ಥಾನದಲ್ಲಿ ಒಂದು ಪೂಜೆ ಮಾಡಿ ಅವರಿಗೊಂದು ಆ ಆಯಸ್ಸು ಆರೋಗ್ಯವನ್ನು ಕೊಡಲಿ ಅಂತ ಪೂಜೆ ಮಾಡಿ ಪ್ರಾರ್ಥನೆ ಮಾಡಿ, ಮತ್ತು ಈ ಕ್ಷೇತ್ರದ ಸಾರ್ವಜನಿಕ ಸೇವೆ ಮತ್ತೊಂದು ಇನ್ನೂ ಹೆಚ್ಚಿಗೆ ಮಾಡುವಂಥ ಶಕ್ತಿ ಕೊಡಲಿ ಅಂತೇಳಿ ಒಂದು ಪೂಜೆ ಮಾಡಿ ಪ್ರಾರ್ಥನೆ ಮಾಡಿ, ನಂತರ ಅವರ ಹುಟ್ಟಿದಹಬ್ಬದ ಪ್ರಯುಕ್ತ ನಾವೀಗಾಗಲೇ ಪ್ರಮುಖರೆಲ್ಲ ಮಾತಾಡಿ ಒಂದು ರಾಮಚಂದ್ರಪುರ ಮಠಕ್ಕೆ ಒಂದು ಲೋಡು ಹುಲ್ಲು ಗೋಶಾಲೆಗೆ, ಅಲ್ಲಿಂದ ಗರ್ತಿಕೆರೆ ನಮ್ಮ ನಾರಾಯಣಗುರು ಸಂಸ್ಥಾನ ಮಠಕ್ಕೆ ಒಂದು ಲೋಡು ಗೋಶಾಲೆ ಹುಲ್ಲು, ಮತ್ತು ಮೂಲೆಗದ್ದೆ ಮಠಕ್ಕೆ ಒಂದು ಗೋಶಾಲೆ ಒಂದು ಲೋಡು ಹುಲ್ಲು ಕಳಿಸ್ಬೇಕು ಅಂತ ಈ ಭಾಗದಿಂದ ಮಾಡಿದ್ರು. ಆ ನಿಟ್ಟಿನಲ್ಲೇ ಸಾಗರದಿಂದ ಸಾಗರದಲ್ಲಿ ಈಗಾಗಲೇ ಒಂದು ಬ್ಲಡ್ ಕ್ಯಾಂಪ್ ಮಾಡಬೇಕು ಅಂತ ಮಾಡಿದ್ದಾರೆ ಅವತ್ತಿನ ದಿವಸ. ಮತ್ತು ರಿಪ್ಪನ್ಪೇಟೆಯಲ್ಲೂ ಅದೇ ರೀತಿಯಲ್ಲಿ ಸಾರ್ವಜನಿಕರಿಗೆ ಒಂದು ಸಮಾಜಕ್ಕೆ ಅನುಕೂಲ ಆಗೋಂಥ ಒಂದು ಕಾರ್ಯ ಮಾಡಬೇಕು ಅಂತ ಅವರು ಸಹ ಚರ್ಚೆ ಮಾಡಿದ್ದಾರೆ. ಮತ್ತು ಹೊಸನಗರದಲ್ಲೂ ಸಹ ಮಾಡಿದ್ದಾರೆ. ಈ ಈ ನಿಟ್ಟಿನಲ್ಲಿ ಇಡೀ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಅವರ ತತ್ವ ಸಿದ್ಧಾಂತದ ಆಧಾರದ ಮೇಲೆ ಅವರ ಹುಟ್ಟಿದ ಹಬ್ಬವನ್ನು ಆಚರಣೆ ಮಾಡೋಕ್ಕೆ ಅವರ ಅಭಿಮಾನಿಗಳು ಮತ್ತು ಕೆಲವು ನಮ್ಮ ಪಕ್ಷದ ಮುಖಂಡರುಗಳ ಸಹ ಚಿಂತನೆ ಮಾಡಿದರು.
ಅವ್ರು ಯಾಕೆಂದರೆ ಬಂಗಾರಪ್ಪನವರು ಮತ್ತು ಯಡಿಯೂರಪ್ಪನವರು ಕಾಗೋಡು ತಿಮ್ಮಪ್ಪನಂಥ ತತ್ವ ಸಿದ್ಧಾಂತದ ಆಧಾರದ ಮೇಲೆ ಅದನ್ನು ರೂಢಿಸ್ಕೊಂಡು ಬಂದಂಥದ್ದು. ಅದು ಯಾವುದೇ ಒಂದು ಮಾಡೋದಾಗ್ಲೂ ಸಹ ಎಲ್ಲೋ ಒಂದು ಕಡೆ ನಾಲ್ಕು ಜನರಿಗೆ ಅನುಕೂಲ ಆಗಬೇಕು, ಸಮಾಜಕ್ಕೆ ಅನುಕೂಲ ಆಗಬೇಕು ಅಂತ ಯೋಜನೆ ಮಾಡಿ ಬಂದಂಥದ್ದು. ಆ ದೃಷ್ಟಿಯಿಂದ ಅವ್ರಿಗೆ ನಾವು ಅವರು ಹುಟ್ಟಿದ ಹಬ್ಬದ ಪ್ರಯುಕ್ತ ಈ ರೀತಿಯ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಮುಂದಿನ ಈಗ ಏಳನೇ ತಾರೀಕು ಅವ್ರಿಗೆ ಬೆಂಗಳೂರಿಂದ ಬರ್ತೀನಿ ಅಂತ ಹೇಳಿದ್ದಾರೆ. ನಾವೆಲ್ಲ ಹೋಗಿ ಸಾಗರ ವಿಶ್ ಮಾಡಿ ಬಂದು ಆನಂತರ ನಾವು ಇಲ್ಲಿ ಬಂದು ದೇವಸ್ಥಾನದಲ್ಲಿ ಒಂದು ಪೂಜೆ ಮಾಡಿ ಮುಂದಿನ ಕಾರ್ಯಗಳನ್ನು ಮಾಡ್ತೀವಿ.
Banner poster banner poster.
ಇದು ಸಹ ಅತಿಯಾಗಿ ಫ್ಲೆಕ್ಸಿ ಹಾಕೋದಾಗಲಿ, ನಿಮ್ಮ ಅಭಿಮಾನ ಇರ್ಬೋದು, ಆದರೆ ಫ್ಲೆಕ್ಸಿ ಹಾಕೋದಾಗಲಿ ಸಾರ್ವಜನಿಕರಿಗೆ ತೊಂದರೆ ಆಗಂಗೆ ಆ ಆ ನಿಟ್ಟಿನಲ್ಲಿ ನೀವು ಯಾವುದೇ ರೀತಿಯಲ್ಲಿ ನಡ್ಕೊಳ್ಬಾರ್ದು. ನನ್ನ ಹುಟ್ಟಿದಬ್ಬ ನೀವೇನಾದ್ರು ಅಭಿಮಾನ ಇದ್ದರೆ ಆಚರಣೆ ಮಾಡಿದ್ರೆ ಈ ರೀತಿಯ ಸಾಮಾಜಿಕವಾಗಿ ಅನುಕೂಲ ಆಗಂಥ ಕೆಲಸ ಕಾರ್ಯಗಳನ್ನು ಮಾಡ್ರಿ ಅಂತ ಅವ್ರ ಸೂಚನೆ ಸಮೇತ ಕೊಟ್ಟಿದ್ದಾರೆ. ಮತ್ತು ಹಿಂದೂ ಸಹ ಅದೇ ರೀತಿ ಕೊಟ್ಟಂಥವ್ರು. ಅಧಿಕಾರ ಇದ್ದಾಗಲೂ ಸಹ ಅವರು ಸರಳವಾಗಿ ಆಚರಣೆ ಮಾಡ್ಕೊಂಡಂತಾರೆ ಹುಟ್ಟಿದಬ್ಬನ. ಅಭಿಮಾನಿಗಳು ಏನೇ ಕುಣಿದ್ರು ಅವರು ಅದನ್ನು ನಿಯಂತ್ರಣ ಮಾಡಿ ಹುಟ್ಟಿದಬ್ಬ ಆಚರಣೆ ಮಾಡ್ಕೊಂಡು ಬಂದಂಥವ್ರು. ಆ ನಿಟ್ಟಿನಲ್ಲಿ ಅದಕ್ಕೋಸ್ಕರ ಅವರಿಗೂ ಸಹ ಎಲ್ಲೋ ಒಂದು ಕಡೆ ಆ ಹುಟ್ಟಿದಬ್ಬ ಆಚರಣೆ ಮಾಡೋಕೆ ಅವ್ರ ಮನಸ್ಸಿಗೆ ತೃಪ್ತಿ ಆಗ್ಬೇಕಲ್ಲ, ಆ ಕಾರಣಕ್ಕೋಸ್ಕರ ನಾವೆಲ್ಲ ಚಿಂತನೆ ಮಾಡಿ ಈ ರೀತಿ ಮಾಡಿದ್ವಿ. ಒಂದು ಕಡೆ ಆ ಅವರಿಗೆ ನಾವು ಈ ರೀತಿಯ ಚಿಂತನೆ ಇರೋದಕ್ಕೋಸ್ಕರ ಎಲ್ಲೋ ಒಂದು ಕಡೆ ನಮಗೆ ಇಂಥ ನಾಯಕರು ಸದ್ಯ ಇವತ್ತಿನ ಇದರಲ್ಲಿ ಇದಾರಲ್ಲ ಅಂತೇಳಿ ನಮಗೆಲ್ಲೋ ಒಂದು ಕಡೆ ಭಾಳ.